ನಾನು ಇವಾಗ ಹೇಳ್ಬೇಕಾದ್ರೆ ನಾನು ಯಾವುದ್ರಲ್ಲೂ ನನ್ನ ವಿಚಾರಗಳು ಬಿಟ್ಟರೆ ಏನೋ ನಾವೇನು ಇದು ಮಾಡಲ್ಲ. ನಾನು ಮೊದಲೇ ಇಲ್ಲಿ ಸಕ್ರಿಯವಾಗಿ ರಾಜಕಾರಣ ಮಾಡಿಕೊಂಡು ಒಂದು ಮುಖ್ಯ ಇದರಲ್ಲಿ ಗುರುತಿಸ್ಕೊಂಡಿದ್ದೆ. ಇವಾಗ ನಾನು ಅದರಿಂದ ದೂರ ಇದ್ದೀನಿ. ಅದು ಅದೇನಾಗಿದೆ ಅಂದರೆ ಬೈ ಡಿಫಾಲ್ಟ್ ಅವ್ರ ಮನಸ್ಸಿಗೆ ಇವಾಗ ನನಗೆ ಯಾರು ಹತ್ರ ಇರ್ತಾರೋ ಅವ್ರಿಗೆಲ್ಲ ಇವ್ರಿಗೆಲ್ಲ ಶ್ರೀಧರ್ ರೆಡ್ಡಿ ಹಿಂದೆ ಇರ್ತಾರೆ ಅನ್ನೋ ಒಂದು ಅವ್ರದ್ದೊಂದು ಕಲ್ಪನೆ ಅಷ್ಟೇ. ನಾನು ಈ ರಾಜಕಾರಣದಿಂದ ಒಂದು ಸುಮಾರು ಒಂದು ಎರಡು ಎರಡೂವರೆ ವರ್ಷ ಆಯ್ತು ನಾನು ದೂರ ತಿಳ್ಕೊಂಡು, ನನಗೂ ಅದಕ್ಕೆ ಏನು ಸಂಬಂಧ ಇಲ್ಲ. ಇವಾಗ ನಾನು ಒಂದೇ ಒಂದು ಹೇಳೋದು, ಎಲ್ಲಿ ನ್ಯಾಯ ಇರುತ್ತೆ ಅಲ್ಲಿ ನಮ್ಮ ಹತ್ರ ಯಾರಾದರೂ ನ್ಯಾಯ ಕೇಳ್ಕೊಂಡು ಬಂದರೆ ನಮ್ಗೆ ಗೊತ್ತಿರೋ ದಾರಿ ಹೇಳ್ತೀವಿ ಅಷ್ಟೇ. ನಾವೇನು ಎಲ್ಲೂ ಬಂದು ನಾನು ಇದ್ದು ಇಷ್ಟು ದಿವಸ ಎಲ್ಲೂ ಬಂದು ನಿಂತ್ಕೊಂಡಿಲ್ಲ, ನಾನು ಎಲ್ಲೂ ಬಂದು ಏನೂ ಮಾಡಿಲ್ಲ. ಇವಾಗ ನಿಮ್ಮ ಹತ್ರನೂ ನಿಮ್ಮಂಥ ದೊಡ್ಡವ್ರು ಹಿರಿಯರ ಹತ್ರ ಒಂದು ಏನೋ ಸಲಹೆಗೆ ಬಂದು ಕೇಳ್ತೀವಿ, ನೀವು ನಿಮ್ಮ ಸಲಹೆ ಸಜೆಷನ್ಸ್ ಕೊಡ್ತೀರ. ಆ ಥರ ನಮ್ಮ ಹತ್ರ ಯಾರಾದ್ರು ಬಂದರೆ ನಮ್ಗೆ ಬೇಕಾಗಿರೋರು ಬಂದರೆ ನಾನು ಕೊಡ್ತೀನಿ ಅಷ್ಟೇ. ಅದನ್ನು ಬಿಟ್ಟು ನಂದೇನು ಬೇರೆ ಏನೂ ಇದಿಲ್ಲ.
ಈಗ ರಾಯಸಂದ್ರದಲ್ಲಿ ಒಂದು ಕುಟುಂಬ ಒಂದು ಕಡೆ, ಒಂದು ಊರೇ ಒಂದು ಕಡೆ ಇದೆ. ಇದರಲ್ಲಿ ಸತ್ಯ ಯಾವುದು, ಅಸತ್ಯ ಯಾವುದು ಅನ್ನೋದು?
ಇವಾಗ ದಾಖಲೆ ಸತ್ಯ ಹೇಳುತ್ತಾ ಜನರು ಒಟ್ಟುಗೂಡಿಸಿದ್ರೆ ಸತ್ಯ ಆಗುತ್ತಾ? ಜನರಿಗೆ ನಿನಗೆ ಇಲ್ಲಿ ಸೈಟ್ ಕೊಡಿಸ್ತೀನಿ, ಇಲ್ಲ ನಿನ್ಗೆ ಇಲ್ಲಿ ಬೇರೆ ಆಮಿಷ ಒಡ್ಬಿಟ್ಟು ನಾನು ಗುಂಪು ಮಾಡೋದೊಂದ, ಇಲ್ಲ ಡಾಕ್ಯುಮೆಂಟ್ ಸತ್ಯ ಹೇಳೋದು?
ಅಲ್ಲ, ದಾಖಲೇನೆ ಫೋರ್ಜರಿ ಅಂತಾರಲ್ಲ ಅವರು.
ದಾಖಲೆ ನಾ ಇವಾಗ ಎಲ್ಲರೂ ಅರವತ್ತೆರಡು ಅರವತ್ಮೂರರಲ್ಲಿ ನಾನು ಹುಟ್ಟಿಲ್ಲ, ನೀವು ಹುಟ್ಟಿಲ್ಲ. ಯಾರು ಹೇಳೋರು ಫೋರ್ಜರಿ ಅಂತ ಹೇಳ್ತಾರಲ್ಲ, ಕೋರ್ಟ್ ಫೋರ್ಜರಿ ಆದ್ರೆ ಅದನ್ನು ಫೋರ್ಜರಿ ಅಂತ ಇತ್ತು. ಏನಕ್ಕೆ ಕೋರ್ಟ್ ಏನಕ್ಕೆ ಆದೇಶ ಮಾಡ್ತು? ಕೋರ್ಟ್ನು ನೀವು ಕೋರ್ಟನ್ನು ಧಿಕ್ಕಾರ ಮಾಡೋ ಅಷ್ಟು ಆ ಮಟ್ಟಕ್ಕೆ ಹೋಗಿದ್ದೀರಾ? ನಾ ಈ ಈ ದೇಶದಲ್ಲಿ ಅಟ್ಲೀಸ್ಟ್ ಏನಾದರೂ ಉಳ್ಕೊಂಡಂಗಿದೆ ಇದೆ ಅಂದ್ರೆ ನ್ಯಾಯಾಂಗ ಒಂದು ಉಳ್ಕೊಂಡಿದೆ, ಅದನ್ನು ನೀವು ಧಿಕ್ಕಾರ ಮಾಡಿ ಮಾತಾಡೋ ಹಂತಕ್ಕೆ ಹೋಗಿದೆ ಅಂತ ಅನಿಸ್ತಾ ಇದೆ. ಇದು ನಿಮ್ಮ ಮನಸ್ಥಿತಿ ಅರ್ಥ ಆಗುತ್ತೆ ಇದರಿಂದ. ಆ ಥರ ಹೇಳೋರ ಮನಸ್ಥಿತಿ ಅರ್ಥ ಆಗುತ್ತೆ.
ಅಲ್ಲ, ಅವತ್ತೊಂದು ದಿವಸ ಅವತ್ತೊಂದು ದಿವಸ ನೀವು ಇಲ್ಲಿಂದ ತಾಲೂಕು ಆಫೀಸ್ ಹತ್ರ ಹೋದಿ, ಡೌನಲ್ಲಿ ಹೋಗಿ ಅದು ಯಾರಿಗೋ ಇಬ್ಬರಿಗೆ ನೀವು ಬೆದರಿಕೆ ಹಾಕಿದ್ರಿ ಅಂತಲ್ಲ.
ನಾನು ಯಾರು ಹೇಳ್ತಾ ಇದಾರಲ್ಲ ಅವರಿಬ್ಬರು, ಅವರಿಬ್ಬರು ಮುಖಾನೇ ಗೊತ್ತಿಲ್ಲ ನನಗೆ ಇದುವರೆಗೂ. ನಾನು ನನ್ನ ಜೀವನದಲ್ಲೇ ಇದುವರೆಗೂ ಅವ್ರು ಮಾತಾಡ್ಸಿಲ್ಲ, ನನ್ಗೆ ಯಾರು ಅಂತ ಗೊತ್ತಿಲ್ಲ, ಯಾರು ಅಂತ.
ಮತ್ತೆ ವಿನಾಕಾರಣವಾಗಿ ನಿಮ್ಮ ಹೆಸರನ್ನ ಇದರಲ್ಲಿ ತಳಕು ಯಾಕೆ ಹಾಕ್ತಾ ಇದ್ದಾರೆ ಅಂತ?
ಅವ್ರಿಗೇನೋ ವಿನಾಕಾರಣವಾಗಿ ಅಂದ್ರೆ
ನಿಮಗೂ ಆ ಊರಿಗೂ ಸಂಬಂಧನೇ ಇಲ್ವಲ್ಲ?
ಇವ್ರು ನಮ್ಮ ನೆಂಟರು ಜಯರಾಮ್ ರೆಡ್ಡಿ ಅವರು ನಮ್ಮ ತಂದೆಯವ್ರ ಸೋದರ ಮಾವನ ಮಗ, ನಮ್ಮ ಮಾವ ಆಗ್ಬೇಕು. ಯಾವಾಗಾದ್ರೂ ಊರಿಗೆ ಬರ್ತಾರೆ ಹಬ್ಬಕ್ಕೆ, ಇಲ್ಲ ಏನಾದ್ರು ವಿಶೇಷ ಇದ್ರೆ ಬರ್ತಾರೆ, ನಮ್ಮ ಮನೆಗೆ ನಮ್ಮ ಮನೆಗೆ ಬರ್ತಾರೆ ಹೋಗ್ತಾರೆ. ಅದನ್ನು ಬರಬಾರ್ದು, ಮಾತಾಡಬಾರ್ದು. ಏನ್ ನಮ್ಮ ಕ ನಮ್ಮ ನಮ್ಮ ಫಂಡಮೆಂಟಲ್ ರೈಟ್ನ ಕಸ್ಕೊಬಿಡ್ಬೇಕು ಅನ್ಕೊಂಡಿದ್ದೀರಾ?
ಅಲ್ಲ, ಅದನ್ನೇ ಆ ವಿಚಾರವಾಗಿ ನೀವು ಅಧಿಕಾರಿಗಳ ಮೇಲೆ ನೀವು ಒತ್ತಡ ಹೇರ್ತಾ ಇದ್ದೀರಾ, ಶಾಸಕರ ಪ್ರಭಾವವನ್ನು ಬಳಸಿ ಅನ್ನೋದು.
ಇವಾಗ ನಾನು ನಾನು ಫಸ್ಟೇ ಹೇಳಿದೆ ತಮಗೆ, ನಾನು ರಾಜಕಾರಣದಿಂದ ದೂರ ಉಳ್ಕೊಂಡು ಆಲ್ಮೋಸ್ಟ್ ಎರಡೂವರೆ ವರ್ಷ ಆಯ್ತು. ನಿಮಗೂ ಗೊತ್ತು, ಎಲ್ರಿಗೂ ಗೊತ್ತಿದೆ. ನಾನು ಶಾಸಕರ ಹತ್ರನೂ ನಾನು ಕಾಣಿಸ್ಕೊಂಡಿದ್ದೀನಿ, ನಾನು ನಿಮಗೂ ನಿಮಗೆ ಗೊತ್ತದ. ನಾನೇನೋ ಪ್ರತ್ಯೇಕವಾಗಿ ಹೇಳ್ಬೇಕಾಗಿಲ್ಲ. ನಾನು ಇದುವರೆಗೂ ಎಲ್ಲೂ ಯಾವ ಇದರಲ್ಲೂ ನಾನು ಇದು ಮಾಡ್ತಾ ಇಲ್ಲ, ನಾನು ಎಲ್ಲೂ ಹೋಗ್ತಾ ಇಲ್ಲ. ಅವ್ರಿಗೆ ಏನಂದ್ರೆ ಏನಾದರೂ ಇವ್ರ ಹತ್ರ ಬಂದ್ರೆ ಲೀಗಲ್ ಆಗಿ ಸಜೆಷನ್ ಕೊಡ್ತಾರೇನೋ ಅಂತ ಅಷ್ಟೇ. ಇವಾಗ ಅದರಿಂದ ಇವಾಗ ಅದನ್ನು ಕಲ್ಸ್ಬಿಡ್ಬೇಕು.
ನೀವು ನನ್ನ ಫಂಡಮೆಂಟಲ್ ರೈಟ್, ಅವ್ರ ಫಂಡಮೆಂಟಲ್ ರೈಟ್ ರೈಟು ಏನಾದ್ರೂ ಮಾತಾಡೋದು ನಮ್ಮ ನೆಂಟರು ಹೋಗ್ಬಿಟ್ಟು ಬರಬಾರ್ದು, ಅದನ್ನು ಕಸ್ಕೊಬಿಡ್ಬೇಕು. ಅದಕ್ಕೆ ಮೂಲ ಇದಕ್ಕೆ ಅವರು ಪೆಟ್ಕೊಡೋದಕ್ಕೆ ಇಷ್ಟೆಲ್ಲ ಪಿತೂರಿ ನಡೆಸಿದ್ದಾರೆ. ಏನೋ ಏ ಬೇರೆಯವ್ರನ್ನ ಹೇಳ್ಸೋದು, ಶ್ರೀಧರ್ ರೆಡ್ಡಿ ಹಂಗಂತಾನೋ ಅಂತ ಅಂತಾನೆ ಅಂತ ಹೇಳೋದು, ಇದೆಲ್ಲ ಪಿತೂರಿ. ಏನಾದ್ರೂ ಡೈರೆಕ್ಟ್ ಆಗಿ ಇನ್ ರೆಕಾರ್ಡಿಂಗೋ ಇಲ್ಲ ನಾನು ಎಲ್ಲಾದ್ರೂ ಮಾತಾಡಿದ್ದೀನ ಅವ್ರನ್ನ ಮಾತಾಡಿ, ನಾನು ಅದಕ್ಕೆ ಸಮಂಜಸ ಹೇಳ್ತೀನಿ, ಇಲ್ಲ ನಾನು ಉತ್ತರ ಕೊಡ್ಬೇಕಂದ್ರೆ ಉತ್ತರ ಕೊಡ್ತೀನಿ, ಇಲ್ಲ ನಾನು ತಪ್ಪು ಮಾಡಿದ್ರೆ ಡಿಫಾಮೇಷನ್ ಕೇಸ್ ಹಾಕ್ಲಿ. ಸುಮ್ಮನೆ ವಿನಾಕಾರಣ ನನ್ನ ಹೆಸರು ತಳಕಾಕಿ ಏನೋ ಅದನ್ನೇನೋ ದೊಡ್ಡದು ಮಾಡಿ ಅದನ್ನೇನೋ ವೈಭವೀಕರಣ ಮಾಡಿ ಏನೋ ಇದರಿಂದ ಏನೋ ಮೈಲೇಜ್ ಪಡ್ ಪಡ್ಕೊಬಿಡ್ಬೇಕು ಅನ್ನೋದು ಅವ್ರ ಉದ್ದೇಶ ಇರುತ್ತೆ. ಸೊ ಅದರಿಂದ ಇವಾಗ ನಾನು ರಾಜಕಾರಣದಿಂದ ದೂರ ಇದ್ದೀನಿ. ಕೆಲವ್ರು ನನ್ನ ಮೇಲೆ ಅಸಮಾಧಾನ ಇರುತ್ತೆ, ಕೆಲವ್ರು ನನ್ನ ಮೇಲೆ ಅಯ್ಯೋ ಅವನೇನೋ ಅವ್ನು ಬಿಟ್ಬಿಟ್ಟಿದ್ದಾನೆ ಸುಮ್ಮನೆ ಇರುತ್ತೆ. ಯಾರಿಗ ಅಸಮಾಧಾನ ಇದೆ ಅವ್ರನ್ನ ಇನ್ನೂ ಡಬಲ್ ಮಾಡಬೇಕಲ್ಲ ಇವರು, ಆ ಪ್ರಯತ್ನ ಮಾಡ್ತಾ ಇಲ್ಲ.
ಈಗ
ದಯವಿಟ್ಟು ತಾವು ಕೇಳಿದ ಕ್ವಶನ್ ನಾನು ಅದಕ್ಕೆ ಸಮಾಧಾನ ಕೊಡ್ತೀನಿ. ಆಮೇಲೆ ನೀವು ನಾನು ಹೇಳ್ತೀನಿ ಅಧಿಕಾರಿಗಳ ನಡೆ ಏನು ಅಂತ ಅದರಲ್ಲೇ ಮಾತಾಡ್ತೀನಿ. ನಾನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇವ್ರ ಕೇಸ್ ಆಗುತ್ತೆ. ಕೇಸ್ ಆದಾಗ ಕೇಸ್ ಡಿಕ್ಲೇರ್ ಆದಾಗ ಇಬ್ಬರದು ನಿಮ್ ನಿಮ್ಗೆ ಯಾರು ಅಪ್ಲಿಕೆ ಅಪ್ಲಿಕೆಂಟ್ ಇರ್ತಾರೆ, ಹನುಮಂತಪ್ಪ ಅವ್ರ ಹಿಂಬಾಲಕರು ಯಾರು ಇರ್ತಾರೋ ಅವರು ಅಪ್ಲಿಕೇಶನ್ ಹಾಕೊಂಡಿರ್ತಾರೆ. ಅಪ್ಲಿಕೇಶನ್ ಹಾಕೊಂಡಿರುವಾಗ ಏನಾಗುತ್ತೆ, ಆ ಕೇಸ್ ಡಿಸ್ಮಿಸ್ ಆಗುತ್ತೆ. ಡಿಸ್ಮಿಸ್ ಆಗೋದು ಇಬ್ಬರಿಗೂ ಇದಿಲ್ಲ ಅಂದ್ಬಿಟ್ಟು ಡಿಸ್ಮಿಸ್ ಆಗುತ್ತೆ. ಡಿಸ್ಮಿಸ್ ಆದ ತಕ್ಷಣ ಇವ್ರು ಏನ್ ಮಾಡ್ತಾರೆ, ಜಯರಾಮ್ ರೆಡ್ಡಿ ಅವ್ರಿಗೆ ಇದೆಲ್ಲ ಡಾಕ್ಯುಮೆಂಟ್ ಇದ್ದವರು ಅವ್ರು ಏನಂದ್ರೆ ಬೈ ಓವರ್ ಸೈಟ್ ಮಾಡಿರ್ತಾರೆ, ಕೋರ್ಟ್ ಹೇಳಿರುತ್ತೆ. ಬಟ್ ಅದನ್ನ ಇವ್ರು ಮತ್ತೆ ಅಪೀಲ್ ರೆಗ್ಯುಲರ್ ಅಪೀಲ್ಗೆ ಹಾಕ್ತಾರೆ ಸೆಷನ್ಸ್ ಕೋರ್ಟ್ಗೆ. ಸೆಷನ್ಸ್ ಕೋರ್ಟ್ ಆದ ಆದಾಗ ಸೆಷನ್ ಕೋರ್ಟ್ ಹೇಳುತ್ತೆ ಈ ಸೂಟ್ ಶೆಡ್ಯೂಲ್ ಪ್ರಾಪರ್ಟಿ ಜಯರಾಮ್ ರೆಡ್ಡಿ ಇದೆ ಅಂತ. ಇವಾಗ ಈ ಗ್ಯಾಪ್ ಅಲ್ಲಿ ಇವಾಗ ಇವಾಗ ನಾವು ನಾವು ಕೇಳ್ತಾ ಇದೀವಲ್ಲ, ಇವಾಗ ನಾವು ಕೋರ್ಟ್ ಆರ್ಡರ್ ಆಗಿದೆ, ಆದೇಶ ಮಾಡಿ ನಮ್ ಖಾತಾ ಮಾಡ್ಕೊಡಿ ಅಂತ. ಖಾತಾ ಮಾ ಖಾತಾ ಮಾಡ್ಕೊಡೋ ಈ ಈ ಗ್ಯಾಪ್ ಇದೆ ಅಲ್ಲ, ಈ ಪೀರಿಯಡ್ ಅಲ್ಲಿ ಇವ್ರು ಅಪೀಲ್ ಆಗಿ ಹಿಂಗ್ ಹೋಗಿ ಬರೋ ಅಷ್ಟೊತ್ತಿಗೆ ಇವ್ರೇನ್ ಬಂದ್ಬಿಟ್ಟು ಬೋರ್ಡ್ ನೆಡ್ತಾರೆ, ಏನೋ ಅಧಿಕಾರ ಉಪಯೋಗಿಸಿ ಬೋರ್ಡ್ ನೆಡ್ತಾರೆ. ಕೇಸ್ ವ್ಯಾಜ್ಯ ಇನ್ನೂ ಕ್ಲಿಯರ್ ಆಗಿಲ್ಲ, ಅಂತಿಮ ಮೂರು ತಿಂಗಳು ಆರು ತಿಂಗಳು ಇರುತ್ತೆ ಡ್ಯೂರೇಷನ್. ಆ ಡ್ಯೂರೇಷನ್ ತನಕ ಮೇಲ್ಮನವಿ ಸಲ್ಲಿಸದೇ ಇದ್ರೆ ಅದು ಕ್ಲಿಯರ್ ಆದಂಗೆ, ಅಲ್ಲಿ ತನಕನೂ ಬಿಡಲ್ಲ ಅಲ್ವಾ ಇವ್ರು. ತರಾತುರವಾಗಿ ಇವಾಗ ಇವಾಗ ಹೆಂಗೆ ಇವ್ರು ಖಾತಾ ಆಗ್ಬಿಡುತ್ತಂತ ಈ ಹುನ್ನಾರ ನಡೆಸಿದ್ರು ನಿನ್ನೆ, ಸುಮ್ಮನೆ ಧರಣೆ ಮಾಡೋದು, ಸುಮ್ಮನೆ ಜನನ ಎತ್ಕಟ್ಟೋದು ಇದೆಲ್ಲ ಮಾಡ್ತಾರಲ್ಲ, ಇದನ್ನ ಇವರು ಅವಾಗ ಹಂಗೆ ಮಾಡಿದ್ರು. ಅವ್ರ ಅಧಿಕಾರ ದುರುಪಯೋಗ ಮಾಡ್ಕೊಂಡು ಅವಾಗ ಬೋರ್ಡ್ ನಡೆಸಿದ್ರು. ಇವಾಗ ನೀವು ಹೇಳ್ತಾ ಇದ್ದೀರ ಅಧಿಕಾರಿಗಳು, ಇವಾಗ ನೀವು ಹೇಳ್ತಾರೆ ಕಾಂಗ್ರೆಸ್ ಅಧಿಕಾರ, ಹಾಗಾದ್ರೆ ನಮ್ಗೆ ಆರ್ಡರ್ ಬಂದಾಗ ಎರಡನೇ ದಿವಸಕ್ಕೆ ಖಾತಾ ಆಗ್ಬಿಡ್ಬೇಕಲ್ಲ, ಎಲ್ಲಾಗಿದೆ ಖಾತಾ? ಎರಡು ತಿಂಗಳಾಗಿದೆ ಅಲ್ವಾ? ನಾವು ಅಪ್ಲಿಕೇಶನ್ ಕೊಟ್ಟು ಒಂದೂವರೆ ತಿಂಗಳಾಗಿದೆ ಅಲ್ವಾ? ನೀವು ನೀವು ಕೇಳಿದ ಕ್ವಶನ್ ನಾನು ಹೇಳ್ತಾರೆ ಅಧಿಕಾರಿಗಳ ನಡೆ ಏನಂದ್ರೆ, ನಾನು ನಾನು ಇವಾಗ ಅಧಿಕಾರಿಗಳನ್ನ ಒಂದೇ ರಿಕ್ವೆಸ್ಟ್ ಮಾಡ್ತಾರೆ, ನಮ್ಗೆ ಕೋರ್ಟ್ ಆರ್ಡರ್ ಪ್ರಕಾರ ನೀವು ನಮ್ಮವ್ರು, ನನಗಲ್ಲ ನಮ್ಮವ್ರು ಅವ್ರಿಗೆ ನಾನು ಇವಾಗ ಇಷ್ಟು ದಿವಸ ನಾನು ರಿಕ್ವೆಸ್ಟು ಮಾಡಿಲ್ಲ, ಇಷ್ಟು ದಿವಸ ನಾನು ಯಾರನ್ನೂ ಯಾವ ಆಪ್ಷನ್ ಅಪ್ರೋಚು ಮಾಡಿಲ್ಲ. ನಾನು ಯಾವುದಕ್ಕೆ ಈ ಈ ಜಮೀನು ವಿಚಾರವಾಗಿ ಒಂದು ಸೆಕ್ರೆಟರಿ ವಿ ಎ ಆಗಲಿ, ಇಲ್ಲ ಆರ್ ಐ ಆಗಲಿ, ತಹಸೀಲ್ದಾರ್ ಮೇಡಮ್ ಆಗಲಿ, ಯಾರನ್ನೂ ನಾನು ಅಪ್ರೋಚೆ ಮಾಡಿಲ್ಲ ಇದುವರೆಗೂ, ಇವತ್ತಿನ ತನಕ. ಇವತ್ತೇ ನಾನು ರಿಕ್ವೆಸ್ಟ್ ಮಾಡೋದು.
ಅಂದ್ರೆ ಇಷ್ಟು ದಿವಸ ನೀವು ಎಲೆಮರೆಕಾಯಿಯಾಗಿ ನೀವು ಸಹಾಯ ಮಾಡ್ತಾ ಇದ್ರೆ, ಇನ್ಮೇಲೆ ಹಂಗಾದ್ರೆ ನೇರವಾಗಿ ಬಂದು ಅವ್ರಿಗೆ ಸಹಾಯ ಮಾಡ್ತೀರಾ?
ನನಗೆ ಅವ್ರಿಗೆ ಸಹಾಯ ಮಾಡೋದಲ್ಲ, ನಾನು ಹೇಳ್ತಾರೆ ಇಷ್ಟು. ಇವಾಗ ಈ ವಿಚಾರವಾಗಿ ನಾನು ಸುಮ್ಮನೆ ಹೇಳ್ ಸೆಂಟ್ರಲ್ ತಗೊಂಬಂದ್ಬಿಟ್ಟಿದ್ದಾರೆ. ನಾನು ಇವಾಗ ನಾನು ಇವ್ನ ರಿಕ್ವೆಸ್ಟ್ ಮಾಡ್ಕೊತೀನಿ, ಕಾರಣ ತಮ್ಮ ತಮ್ಮ ಮುಖಾಂತರ ಮೇಡಮ್ ಏನು ಕೋರ್ಟ್ ಆದೇಶ ಕೊಟ್ಟಿದ್ದಾರೋ ಅದು ದಯವಿಟ್ಟು ಪಾಲಿಸಿ ಅವ್ರಿಗೆ ಅನುಕೂಲ ಮಾಡಿಕೊಡಿ, ನ್ಯಾಯ ಒಂದು ಎತ್ತಿದ್ದೀರಿ ಅಂತ ಕೇಳ್ತೀವಿ. ನಾವೇನು ಸ್ಟ್ರೈಟಾಗಿ ಬಂದ್ಬಿಟ್ಟು ನಾವೇನು ಇದು ಮಾಡ್ಬೇಕು, ನಾವೇನು ಮುಖ್ಯವಾಹಿನಿಗೆ ಬರ್ಬೇಕಾಗಿಲ್ಲ. ಅವ್ರ ಜಮೀನು ಅವ್ರು ಕಾನೂನು ಹೋರಾಟ ಮಾಡ್ಕೋತಾರೆ, ಕಾನೂನು ಪ್ರಕಾರ ಅವ್ರು ಪಡ್ಕೋತಾರೆ. ಅವ್ರದ್ದಾದ್ರೆ ಅವ್ರು ಪಡ್ಕೋತಾರೆ, ಕಾನೂನು ಇಲ್ಲ ಅಂದ್ರೆ ಸರ್ಕಾರದ ಸರ್ಕಾರಕ್ಕೆ ಬಿಟ್ಕೊಡ್ತಾರೆ. ಅದ್ರಲ್ಲಿ ಏನು ನಂದು ಅದ್ರಲ್ಲಿ ಏನು ಎರಡನೇ ತಕರಾರೇ ಇಲ್ಲ.
ಈಗ
ನಾನು ಒಂದೇ ಹೇಳ್ತೀನಿ, ಜಯರಾಮ್ ರೆಡ್ಡಿ ಅವ್ರ ತಂದೆಗೆ ಒಂದು ನಲ್ವತ್ತೈದು ನಲ್ವತ್ತು ನಲ್ವತ್ತು ಐವತ್ತು ವರ್ಷ ಮೊದಲೇನೋ ಜೋಡಿ ಗ್ರಾಮ, ಜೋಡಿ ಗ್ರಾಮದಲ್ಲಿ ಅದ್ರು ಬದಲು ಆಗಿದ್ದಾವೆ. ಕೆಲವ್ರದ್ದು ಇವ್ರ ಜಮೀನು ಇವ್ರ ಹೆಸರಲ್ಲಿದೆ, ಕೆಲವ್ರು ಅವ್ರ ಹೆಸರಲ್ಲಿದೆ, ಈ ಥರ ಇದೆ. ಜಯರಾಮ್ ರೆಡ್ಡಿ ಅವ್ರ ತಂದೆಯಿಂದ ಜಯರಾಮ್ ರೆಡ್ಡಿ ಅವ್ರಿಗೆ ಬಿದ್ದೆ ಬಂದಿದೆ, ಅರ್ಥ ಆಯ್ತಾ? ನಾನು ಅವಾಗ ಹುಟ್ಟೇ ಇರಲಿಲ್ಲ. ಇವಾಗ ಜಯರಾಮ್ ರೆಡ್ಡಿಗೆ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಈ ಇಶ್ಯೂ ಆದಾಗ ಅವ್ರು ಏನು ಹೇಳಿದ್ದಾರೆ, ತಹಸೀಲ್ದಾರ್ ಕರ್ದು ಕೇಳಿದ್ರು ಈ ಥರ ಆಗಿದೆ ಮೇಡಮ್, ನೀವೇನು ಹೇಳೋದು, ನಾನು ನನಗೆ ಕೊಡೋದು, ನನಗೊಂದು ಲೆಟರ್ ಕೊಡೋದು, ಅವರು ಯಾರು ರಿಕ್ವಿಸಿಷನ್ ಕೊಡ್ತಾರೆ ನಾನು ಅವ್ರಿಗೆ ಅನುಕೂಲ ಮಾಡ್ಕೊಡ್ತೀನಿ. ಅವತ್ತೇ ಟ್ವೆಂಟಿ ಟ್ವೆಂಟಿ ಒನ್ನಲ್ಲೇ ಅವ್ರು ರಿಕ್ವಿಸಿಷನ್ನು ತಹಸೀಲ್ದಾರ್ ಕೊಟ್ಟಿದ್ದಾರೆ, ಎ ಸಿ ಕೊಟ್ಟಿದ್ದಾರೆ, ಡಿ ಸಿ ಕೊಟ್ಟಿದ್ದಾರೆ. ಸರ್ ಈ ಜಮೀನುಗಳಲ್ಲಿ ಅವ್ರದ್ದಾದ್ರೆ ಅವ್ರು ಮಾಡಿಕೊಟ್ಬಿಡಿ, ನನ್ನನ್ನು ಕರೆದ್ರೆ ನಾನು ಎಲ್ಲಿ ಒಂದು ಸೈನ್ ಆಗ್ಬೇಕು ಅಲ್ಲಿ ಹಾಕೋದಕ್ಕೆ. ಇದು ಕೊಟ್ಟ ಮೇಲೆ ಪುನಃ ನಾಲ್ಕು ವರ್ಷ ಆದಮೇಲೆ ನೀವು ನಿಮ್ಮ ಕೆಲಸ ನಿಮ್ಮ ಜಮೀನು ನೀವು ರೇ ಸರಿಪಡಿಸ್ಕೊಳ್ದೆ ಸುಮ್ಮನೆ ಸುಳ್ಳು ಆರೋಪ ಏನಕ್ಕೆ ಮಾಡೋದಕ್ಕೆ ಬರ್ತೀರಾ? ಈ ಪ್ರತಿ ದಿವಸ ಸುಳ್ಳು ಆರೋಪ, ಗೊತ್ತಿಲ್ದಿರೋನ್ ಪ್ರಾಣ ಬೆದರಿಕೆ ಹಾಕೋದು ಅಂತ ಹೇಳ್ತಾ ಹೇಳ್ತೀರಾ. ನಿನ್ ನಿನ್ ಜಮೀನ್ ನೀನ್ ತಗೋಪ್ಪ ಅಂತ ನೀನ್ ತಗೋದಿರ ಬೇರೆಯವ್ರ ಮೇಲೆ ನೀನ್ ಸುಳ್ಳು ಆರೋಪ ಹೇಳ್ತೀಯ. ಇಷ್ಟು ಈ ಸಣ್ಣ ವಿಚಾರಕ್ಕೆ ಇಷ್ಟು ಸುಳ್ಳು ಆರೋಪ ಆರೋಪ ಮಾಡ್ತಾ ಇರೋನು, ಇನ್ನು ಜಮೀನು ವಿಚಾರದಲ್ಲಿ ಇನ್ನೆಷ್ಟು ದೊಡ್ಡ ಆರೋಪ, ದೊಡ್ಡ ಸುಳ್ಳು ಆರೋಪ ಮಾಡಿರ್ತೀರ, ಇನ್ನೂ ಏನೇನು ತರಹ ಕಾರ್ಯಗಳು ನಿರ್ವಹಿಸಿರ್ತೀರ ಅಂತ ನೀವೇ ಯೋಚನೆ ಮಾಡಬೇಕು. ಯಾರ ಅವ್ರು ಯಾರು ಮಾಡಿರ್ತಾರೋ ಅವ್ರಿಗೆ ಇನ್ನೂ ಎಷ್ಟೆಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ರೂಪಿಸಿರ್ತಾರೆ, ಇವಾಗ ರೂಪಿಸಿ ರಚನೆ ಮಾಡಿ ಎಲ್ಲೆಲ್ಲ ಏನ್ ಕಾರ್ಯಗತ ಮಾಡಿದ್ರೆ ಅಂತ ತಾವೇ ಯೋಚನೆ ಮಾಡಬೇಕು.
ಈಗ ಇದು ಇವರು ಕಾಂಗ್ರೆಸ್ಗೆ ನನ್ನ ಪರವಾಗಿ ನಾನು ಕೆಲಸ ಮಾಡ್ತಾ ಇದ್ದೆ, ಆ ಆ ಹಿನ್ನೆಲೆಯಲ್ಲೇ ನನಗೆಲ್ಲ ಈ ತರ ಇಷ್ಟೆಲ್ಲ ಹಿಂಸೆ ಕೊಡೋದಕ್ಕೆ ಕಾರಣ ಅಂತ ಇವ್ರು ಹೇಳ್ತಾರೆ.
ಸರ್ ಸರ್ ನಾನು ನಿಮ್ಗೆ ಹೇಳ್ತೀನಿ, ಅವ್ರು ಯಾರು ನಾಯಕರಲ್ಲ ಪಾಪ.
ನಿನ್ನೆ ಹೇಳ್ತಾ ಇದ್ರು.
ಏನೋ ಆ ಊರಲ್ಲಿ ಮೊದಲಿಂದ ಅವ್ರ ಕುಟುಂಬ ಕಾಂಗ್ರೆಸ್ ಅಲ್ಲಿ ಇರುತ್ತೆ, ಅದರಿಂದ ಅವ್ರು ಓಟ್ ಹಾಕೊಂಡ್ ಬಂದಿರ್ತಾರೆ, ಅದೆಲ್ಲ ಇದೇ ಇರುತ್ತೆ. ಒಂದು ಊರು ಅಂದಮೇಲೆ ಒಂದು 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 ಪಾರ್ಟಿನ ಎರಡು ಪಾರ್ಟಿ ಮೂರು ಪಾರ್ಟಿ ನಾಲ್ಕು ಪಾರ್ಟಿ ಇದ್ದೇ ಇರುತ್ತೆ. ಅವ್ರೇನು ಅವ್ರ ಮೊದಲಿಂದ ನಾವು ಕಾಂಗ್ರೆಸ್ ನಾವು ಕಾಂಗ್ರೆಸ್ ಓಟ್ ಹಾಕಿದೀವಿ ಅನ್ಕೊಂತಾರೆ. ಇವಾಗ ಇವಾಗ ಜಮೀನ್ ಜಮೀನು ವಾಜ್ಯ ಬಂದಾಗ Congress B J P J D S ಯಾವುದು ಬರಲ್ಲ. ಡಾಕ್ಯುಮೆಂಟ್ ಮೂಲ ದಾಖಲಾತಿ ಏನಿದೆ ದಾಖಲಾತಿ ಪ್ರಕಾರ ಹೋಗ್ತಾರೆ. ಜಮೀನು ಏನಾದರೂ ಕಾಂಗ್ರೆಸ್ ಅವ್ರು ಬಂದ್ರೆ ಕಾಂಗ್ರೆಸ್ ಎಲ್ಲ ಕಾಂಗ್ರೆಸ್ ಅವ್ರು ಎತ್ಕೊಂಡು ಹೋಗ್ತಾರೆ, ಇಲ್ಲ ಬಿಜೆಪಿ ಬಂದ್ರೆ ಎಲ್ಲ ಬಿಜೆಪಿ ಅವ್ರು ಎತ್ಕೊಂಡು, ಜೆ ಡಿ ಎಸ್ ಬಂದ್ರೆ ಜೆ ಡಿ ಎಸ್ ಅವ್ರು ಎತ್ಕೊಂಡು ಹೋಗ್ತಾರೆ, ಯಾರು ಎತ್ಕೊಂಡು ನಿನಗೆ ದಾಖಲಾತಿ ಕರೆಕ್ಟ್ ಆಗಿದ್ರೆ ಜಮೀನು ನಿಂದಾಗುತ್ತೆ. ನಿನ್ ಜಾ ದಾಖಲಾತಿ ಸರಿ ಇಲ್ಲ ಅಂದ್ರೆ ನಿಂದಲ್ಲ, ಅದು ಸರ್ಕಾರದಂದ್ರೆ ಸರ್ಕಾರದ್ದು. ಅದು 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 ಹೇಳೋದು ಬಿಟ್ಟು ನೀನು ಗುಂಪು ಕಟ್ಟಿ ಗುಂಪು ಘರ್ಷಣೆಗಳು ಕ್ರಿಯೇಟ್ ಮಾಡಿ ಸಮಾಜದಲ್ಲಿ ಶಾಂತಿ ಭಂಗ ಮಾಡಿ, ಇದನ್ನೆಲ್ಲ ಮಾಡಿಕೊಂಡು ನೀನು ವ್ಯವಸ್ಥಿತವಾಗಿ ಪಿತೂರಿ ಮಾಡಿ ಜನರ ಮೇಲೆ ನಿಮ್ಮ ಏನಾದರೂ ಮಾತಾಡಿದ್ರೆ ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸುಗಳು, ನಿಮ್ಮ ಮೇಲೆ ಕ್ರಿಮಿನಲ್ ಕೇಸುಗಳು ಇದೆಲ್ಲ ಮಾಡ್ತೀನಿ ಅಂತ ಹೇಳಿಸಿ ಎದುರಿಸಿ ಬೆದರಿಸಿ ಎಷ್ಟು ದಿವಸ ಅಂತ ಇದು ಮಾಡ್ತೀಯ? ಇವಾಗ ನಮ್ದಾಗಲಿ, ನಮ್ಮ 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 ಕುಟುಂಬಗಳಿಗಾಗಲಿ, ನಮ್ಮ ಆಸ್ತಿಗಳಿಗಾಗಲಿ ಏನಾದ್ರು ನಷ್ಟ ಆದ್ರೆ ಡೈರೆಕ್ಟ್ ಹನುಮಂತಪ್ಪನೇ ಹೊಣೆ. ನಮಗಾಗ್ಲಿ, ಅವ್ರು ಜಯರಾಮ್ ರೆಡ್ಡಿ ಅವ್ರಿಗಾಗ್ಲಿ, ಅವ್ರ ಅಣ್ಣ ತಮ್ಮದ್ರಿಗೆ ಯಾರಿಗಾದ್ರೂ ಆಗಲಿ ಏನಾದ್ರು ಹೆಚ್ಚು ಕಮ್ಮಿ ಅಂದ್ರೆ ಅವರೇ ಹೊಣೆ, ಯಾರು ಇಲ್ಲ ನಮ್ಗೆ, ಯಾರು ಬೇರೆಯವ್ರು ಯಾರು ಏನು ಮಾಡಲ್ಲ. ಹನುಮಂತಪ್ಪ ಹನುಮಂತಪ್ಪ ಹಿಂಬಾಲಕ, ಹನುಮಂತಪ್ಪನೇ ಮೇನ್ ರೂವಾರಿ. ಇವಾಗ ನಾನು ನಾನು ಮಾತಾಡದೇ ಇರೋರ್ನೇ ನನ್ನ ಮೇಲೆ ಕೊಲೆ ಬೆದರಿಕೆ ಹಾಕ್ಸಿ ನನ್ನ ಮೇಲೆ ಆರೋಪ ಮಾಡಿದಾಗ ನಾವು ನಿಜ ಹೇಳ್ತಾ ಇದ್ದೀವಿ. ನೀನು ಈ ಮಟ್ಟಕ್ಕೆ ಬಂದಿದ್ದೆ ಅಂದ್ರೆ ನಿನ್ನ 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 ಮೋಟೋ ಏನಿದೆ, ನಿನ್ನ ಇಂಟೆನ್ಷನ್ ಏನಿದೆ ಅಂತ ಅರ್ಥ ಆಗುತ್ತೆ.
ಶ್ರೀಧರ್ ರೆಡ್ಡಿ ಮೇಲೇನೆ ಹನುಮಂತಪ್ಪ ಅವರು ಆ ಗ್ರಾಮಸ್ಥರು ಯಾಕೆ ಮುಗಿಬಿದ್ದಿದ್ದಾರೆ ಅನ್ನೋದು.
ಶ್ರೀಧರ್ ರೆಡ್ಡಿ ಮೇಲೆ ಅಂದ್ರೆ ಇವಾಗ ನಾನು ಹೇಳೋದು, ಇವಾಗ ಇವಾಗ ಒಂದು ಕುಟುಂಬದಲ್ಲಿ ಯಾರಾದ್ರೂ ಆಗಲಿ ಒಬ್ಬ ತಿಳುವಳಿಕೆ ಇರೋನಿದ್ರೆ ಜನರು ಏನು ಹೇಳ್ತಾರೆ, ಅವನ ಮೇಲೇನೆ ಇದು ಮಾಡೋದು. ಜಯರಾಮ್ ರೆಡ್ಡಿಗೆ ಇನ್ಯಾಕೆ ತಿಳುವಳಿಕೆ ಇರೋರ ಏನಾದ್ರು ಸಲಹೆ ಬೇಕಾದ್ರೆ ಯಾರು ಕೇಳ್ತಾರೆ?
ಅಲ್ಲ, ಅವ್ರ ಹತ್ರ ಇರೋ ದಾಖಲೆಗಳೆಲ್ಲ ಅಂದ್ರೆ ಸರಿಯಾದ ಇದೆ,
ಸ
ಸರ್ಕಾರದ ದಾಖಲೆಗಳ ಪ್ರಕಾರವಾಗಿ ಅವ್ರದ್ದು ಕರೆಕ್ಟ್ ಆಗಿದೆ ಅನ್ನೋದು. ಈಗ ಹಂಗಂದ್ರೆ ಗ್ರಾಮಸ್ಥರು ಹೇಳ್ತಾರೋ ಆರೋಪಗಳೆಲ್ಲವೂ ಸುಳ್ಳು ಅಂತೀರ ಹಂಗಂದ್ರೆ?
ಹೌದು, ಸುಳ್ಳು ಸುಳ್ಳು ಹೌದು. ಎಲ್ಲ ಅವರು ಅದ್ ಅವ್ರ ಹತ್ರ ಇರೋ ದಾಖಲೆಯನ್ನು ಕೋರ್ಟ್ ಕೊಟ್ಟಿದ್ದಾರೆ. ಕೋರ್ಟ್ ಅದನ್ನ ಪರಿಗಣನೆ ಮಾಡಿ ಆಮೇಲೆನೆ ಜಯರಾಮ್ ರೆಡ್ಡಿ ಅವ್ರಿಗೆ ಮಾಡಿರೋದು. ಇವಾಗ ನಿನ್ನೆ ಅವ್ರು ಏನ್ ತೋರಿಸಿದ್ರು, ಹನುಮಂತಪ್ಪ ಅವ್ರು ಏನೇನು ದಾಖಲಾತಿ ತೋರಿಸಿದ್ರು ಅದನ್ನೆಲ್ಲ ಅವ್ರು ಕೋರ್ಟ್ ಸಲ್ಲಿಸಿದ್ದಾರೆ. ಅದನ್ನೆಲ್ಲ ಪರಿಶೀಲನೆ ಮಾಡಿ ಹನುಮಂತ ಜ ಇವ್ರನ್ನ ರಿಜೆಕ್ಟ್ ಮಾಡಿ ಜಯರಾಮ್ ರೆಡ್ಡಿ ಪ್ರಾಪರ್ಟಿ ಅಂದ್ಬಿಟ್ಟು ಸೂಟ್ ಶೆಡ್ಯೂಲ್ ಪ್ರಾಪರ್ಟಿ ಅಂತ ಅವ್ರಿಗೆ ಇದು ಮಾಡಿರೋದು, ಆರ್ಡರ್ ಮಾಡಿರೋದು ಮಾನ್ಯ ನ್ಯಾಯಾಲಯ. ನೀವು ನ್ಯಾಯಾಲಯ ಮಾಡಿರೋದನ್ನು ನೀವು ಒಪ್ಕೋದಿರ, ನೀವು ಇದು ಮಾಡ್ತಾರ. ಇನ್ನೊಂದು ಹೇಳ್ತಾರೆ ರಾಜಿ ಅಂತ. ಇಲ್ಲಿ ಯಾರು ರಾಜಿ ಪಂಚಾಯತಿ ಯಾರು ಮಾಡಿಲ್ಲ. ಪೂರ್ತಿ ಜಮೀನು ಬಂದ್ರೆ ಜಯರಾಮ್ ರೆಡ್ಡಿಗಿರುತ್ತೆ. ಅವರು ಇವಾಗ ಅಲ್ಲಿ ಇರೋ ದೇವಸ್ಥಾನದಲ್ಲಿ ಒಂದೋ ಎರಡೋ ದೇವಸ್ಥಾನ ಅವರೇ ಕಟ್ಕೊಟ್ಟಿದ್ದಾರೆ, ಯಾರು ಜಯರಾಮ್ ರೆಡ್ಡಿ ಅವರು. ಇಲ್ಲಿ ಬೇರೆಯವ್ನು ಯಾರು ಇಲ್ಲಿ ದೇವಸ್ಥಾನ ಕಟ್ಟಿಲ್ಲ. ಇವ್ರ ಜಮೀನು ಜಮೀನು ಪಕ್ಕದಲ್ಲಿ ಇವರೇ ದೇವಸ್ಥಾನ ಕಟ್ಟಿರೋದು. ಇವಾಗ ಆ ದೇವಸ್ಥಾನಗಳಿಗೂ ಇವಾಗ ಅವರೇ ದೊಡ್ಡವರು. ಕಡದವನೆಲ್ಲ ಹೋದ, ಕಡದವನ್ ತೊಂದರೆ ಕೊಟ್ರು, ಏನೋ ಏನು ಮಾಡದಿರೋ ಇವಾಗ ದೊಡ್ಡ ದೊಡ್ಡಸ್ಕೆ. ಇದೆಲ್ಲ ಏನಂದ್ರೆ ಈ ವ್ಯವಸ್ಥೆನಲ್ಲಿ ಇದೆಲ್ಲ ಸ್ವಲ್ಪ ಜನರಿಗೆ ಅದು ಅರ್ಥ ಆಗ್ಬೇಕು. ಅದೇನಂದ್ರೆ ಅವ್ರು ಅರ್ಥ ಮಾಡ್ಕೊಂಡು ನಾವು ಯಾರಿಗೂ ತೊಂದರೆ ಕೊಡ್ದಿರ, ನಾವೇನು ನಮ್ದೇ ನಮ್ದೇನಿದೆ ನಮ್ ನಾವು ನೋಡ್ಕೊಂಡು ಹೋಗ್ತಿದ್ರೆ ಅವ್ರ ಪಾಡ್ಗೆ ಅವ್ರು ಆರಾಮಾಗಿ ಜೀವನ ಮಾಡ್ತಾರೆ. ಇವಾಗ ಈ ಗಲಭೆ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಮೊದಲು ಎಲ್ಲರೂ ಆ ಊರಲ್ಲಿ ಏನ್ ಹೆಚ್ಚು ಕಡಿಮೆ ಇದ್ರು ಅಣ್ಣ ತಮ್ಮಂದ್ರ ತರ ಹೋಗ್ತಾ ಇದ್ರು. ಇವಾಗ ಹೆಂಗಾಗಿದೆ ಅಂದ್ರೆ ಇವ್ರ ಮೇಲೆ ನಾಲ್ಕು ಕ್ರಿಮಿನಲ್ ಕೇಸು, ನಾಲ್ಕು ಕ್ರಿಮಿನಲ್ ಕೇಸು, ಎರಡು ಅಟ್ರಾಸಿಟಿ ಕೇಸು, ಅವ್ರ ಮೇಲೆ ಮೂರ್ ನಾಲ್ಕು ಕ್ರಿಮಿನಲ್ ಕೇಸು. ಏನೋ ಇವಾಗ ಯಾರಾದ್ರೂ ಆಗ್ಲಿ, ಇವಾಗ ಒಂದು ಜಮೀನಲ್ಲಿ ಅವ್ರ ಪೂರ್ವಿಕರ ಸಮಾಧಿ ನೋಡಿತಾರ, ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಹನುಮಂತಪ್ಪ ಅವರು, ಅವ್ರ ಅವ್ರ ಹಿಂಬಾಲಕರು. ಅದನ್ನ ಯಾರಾದ್ರೂ ಈ ಇದರಲ್ಲಿ ನಾವು ಯಾರನ್ನಾದ್ರೂ ನಮ್ಮ ಹಿರಿಯರ್ ಏನಕ್ಕೆ ನಮ್ಮ ಜಮೀನಲ್ಲಿ ಹಾಕೊಳ್ಳೋದಿಲ್ಲ, ಅವ್ರ ಮೇಲೆ ನಮ್ಗಿರೋ ಪ್ರೀತಿ ವಿಶ್ವಾಸ, ನಮ್ಗೆ ಅವ್ರ ಮೇಲೆ ಇರೋ ಇದ್ರ ಮೇಲೆ ಗೌರವದ ಮೇಲೆ ಅವ್ರ ದೇವ್ರ ಭಾವಿಸಿ ನಾವು ಹಾಕೋದು. ಅಂತ ಸಮಾಧಿನ ಹೊಡೆದಾಕ್ತಿ ಅಂದ್ರೆ ಇನ್ ಇನ್ನು ಯಾವ ಮಟ್ಟದಲ್ಲಿ ಇದೆ?
ಅವರೇ ಹೊಡೆದಿದ್ದಾರೆ ಅಂತ ಏನಾದ್ರು ಇದೆಯಾ ನಿಮ್ಮಲ್ಲಿ?
ಅದರಲ್ಲೇ ಕೇಸ್ ನಡೀತಾ ಇದೆ. ಇಪ್ಪತ್ತ ಇಪ್ಪತ್ತೈದು ಜನ ಇಪ್ಪತ್ತಾರು ಜನ ಆ ಶೆಡ್ಗಳು, ಅವ್ರ ಶೆಡ್ಗಳು ಧ್ವಂಸ ಮಾಡಿದ್ದಾರೆ. ಸುಮಾರು ಲಕ್ಷಾಂತರ ರೂಪಾಯಿ ಆಸ್ತಿ ನಷ್ಟ ಮಾಡಿದ್ದಾರೆ. ಇವ್ರಿಗೆ ಯಾಕೆ ಅಧಿಕಾರ ಕೊಟ್ಟರು?
ಇವರು ಸ್ವಂತವಾಗಿ ಇದನ್ನೆಲ್ಲ ಮಾಡೋದಕ್ಕೆ ಯಾರು ಅಧಿಕಾರ ಕೊಟ್ಟರು? ಇದು ಕಾನೂನು ಬಾಹಿರ ಅಲ್ವಾ? ದಯವಿಟ್ಟು ಇವರೆಲ್ಲ ಮಾಡೋದೆಲ್ಲ ಕಾನೂನು ಬಾಹಿರ. ಇವ್ರು ಏನಂದ್ರೆ ಗಿಮಿಕ್ ಪ್ರಚಾರ ಗಿಟ್ಸ್ಕೋಬೇಕು, ನಾನು ದೊಡ್ಡ ಲೀಡರ್ ಅನ್ಸ್ಕೋಬೇಕು. ಇವಾಗ ಮೊನ್ನೆ ಸುಮ್ಮನೆ ಶಾಸಕರ ಮೇಲೆ ಮತ್ತೆ ಗೋವಿಂದ ಗೌಡರ ಮೇಲೆ ಒಂದು ಆರೋಪ ಮಾಡ್ತಾರೆ, ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ. ಇವರೆಲ್ಲ ದೊಡ್ಡವ್ರ ಮೇಲೆ ಆರೋಪ ಮಾಡೋದು, ಯಾರೋ ಇವರಪ್ಪ ಶಿಪ್ಪಿಂದ ಅಂದ್ರೆ ಹನುಮಂತ ಶೇಷ ಅಂತ, ಅವ್ರು ಹನುಮಂತ ದೊಡ್ಡ ಇದಂತ. ನೀವು ಮಾಡೋದ್ರಲ್ಲಿ ಸತ್ಯಾಂಶ ಇರ್ಲಿಲ್ಲಪ್ಪ, ಸತ್ಯಾಂಶ ಇರ್ಲಿಲ್ಲ, ಸತ್ಯಾಂಶ ಮಾತಾಡು. ನಾನು ಯಾರು ಬೇಡ ಅಂತ ಹೇಳಿಲ್ಲ. ನಾವು ನಿಮ್ಮ ಹತ್ರ ರಾಜಿ
ಅಂದ್ರೆ ಇದರಲ್ಲಿ ಶಾಸಕರ ಪಾತ್ರನೂ ಬ್ಯಾಲಳ್ಳಿ ಪಾತ್ರನೂ ಇದರಲ್ಲಿ ಇಲ್ಲ.
ಏನೂ ಇಲ್ಲ, ಇದ್ರಲ್ಲಿ ಏನೂ ಇಲ್ಲ. ನಾವು ಅರ್ಜಿ ಕೊಟ್ಟಿರೋದು ತಹಸೀಲ್ದಾರ್ಗೆ, ತಹಸೀಲ್ದಾರ್ ಅವ್ರು ಕೆಲಸ ಮಾಡಬೇಕು. ಮೂರು ತಿಂಗಳೊಳಗಡೆ ಮಾಡದೇ ಇದ್ರೆ ಅಪೀಲ್ ಹೋಗಿದ್ದೀನಿ ಅಂತಾರೆ. ನಾವು ಒಂದೇ ರಿಕ್ವೆಸ್ಟ್ ಮಾಡೋದು, ಕೋರ್ಟ್ ಆರ್ಡರ್ ಮಾಡಿದ್ದೆ ನೀವು ಮಾಡಿ, ಅಪೀಲಲ್ಲಿ ನಿಮ್ದಾದ್ರೆ ಕ್ಯಾನ್ಸಲ್ ಮಾಡಿ, ಪಾನಿಯನ್ನ ವಜಾಗೊಳಿಸಿ. ಈ ಆದೇಶ ಮೇಲೆ ವಜಾಗೊಳಿಸ್ತಾ ಇದ್ದೀನಿ ಅಂತೀನಿ. ಇವಾಗ ಈ ಆದೇಶ ಮೇಲೆ ಮಾಡಿರ್ತೀನಿ ಏನೋ, ಈ ಆದೇಶ ಮೇಲೆ ವಜಾಗೊಳಿಸಿ, ಅದು ಹಿಂಗಿದ್ರು ಪ್ರೂಫ್ ಇದ್ದೇ ಇರುತ್ತಲ್ಲ. ಇದು Jayaram Reddy versus taluk administration, it's not Jayaram Reddy versus other villages. ಇವ್ರು ಸುಮ್ಮನೆ ವಿನಾಕಾರಣ ಬಂದು ಸೆಂಟ್ರಲ್ ಬಂದು ಎಲ್ರಿಗೂ ಹಿಂಸೆ ಮಾಡ್ತಾ ಇದ್ದಾರೆ.
ಈಗ ರಾಯಚಂದ್ರ ಗ್ರಾಮಸ್ಥರಿಗೂ ಹನುಮಂತಪ್ಪನಿಗೂ ನೀವು ಏನ್ ಹೇಳಕ್ ಬಯಸ್ತೀರ?
ನಾನೇನು ಹೇಳೋದಿಕ್ಕೆ ಬಯಸಲ್ಲ, ಎಲ್ಲರೂ ನ್ಯಾಯಯುತವಾಗಿ ಶಾಂತಿಯುತವಾಗಿ ಇದು ಮಾಡೋಣ.
நீ என்கிட்ட நீ வாடா, ஒரிஜினல் கொடுத்துட்டான்.
ನ್ಯಾಯಾಲಯ ಏನು ಇದು ಕೊಡುತ್ತೋ ಆದೇಶ ಕೊಡೋ ಅದ್ರ ಪ್ರಕಾರ ನಡ್ಕೊಂಡು ಹೋಗೋಣ.
என்கிட்ட இருக்குது ஒரிஜினல்.
ಯಾರು ಏನು ಇದೇನು ನಾವೇನು ಶಾಶ್ವತ ಅಲ್ಲ, ಭೂಮಿ ಮಾತ್ರನೇ ಶಾಶ್ವತ. ಬಟ್ ಇರೋವರೆಗೂ ಶಾಂತಿ, ನೆಮ್ಮದಿ, ಒಂದು ಸಹೋದರತ್ವ, ಇದೆಲ್ಲ ನಾವು ರಾಜ್ಯಾಂಗ ಏನು ಕೊಟ್ಟಿದೆಯೋ, ನಮ್ಮ ಸಂವಿಧಾನ ಏನು ಕೊಟ್ಟಿದೆಯೋ ಅದ್ರ ಪ್ರಕಾರ ಎಲ್ಲರೂ ನೋಡ್ಕೊಂಡು ಹೋಗೋಣ.
இது வந்து எப்பயுமே வந்து வேலை ஸ்டார்ட் பண்ணிட்டு கேட்குறேன் என்ன
ಯಾಕಂದ್ರೆ ಇದು ಹಲವಾರು ವರ್ಷಗಳಿಂದ ಇದು
ಫಸ್ಟ್ ಮಾತಾಡ
பணம்
ಇತ್ಯರ್ಥ ಆಗದೆ ಇರೋಂತಹ ಪ್ರಕರಣ ಇದು ಮುಂದುವರ್ಕೊಂಡೇ ಬರ್ತಾ ಇದೆ. ದ್ವೇಷದ ದ್ವೇಷದ ಒಂದು ಇದು ಹೋಗ್ತಾನೆ ಇದೆ.
என்ன மிஞ்சி போனா ஒரு அஞ்சாயிரம் ரூபாய் ஒரு வருஷத்துக்கு
ಸೊ ಇದಕ್ಕೆ ಒಂದು ಫುಲ್ ಸ್ಟಾಪ್ ಅನ್ನೋದು ಇಲ್ವಾ ಅನ್ನೋದು?
ಫುಲ್ ಸ್ಟಾಪ್ ಅನ್ನೋದು ಇವಾಗ ಕೋರ್ಟ್ ಆದೇಶ ಮಾಡಿದೆ, ಕೋರ್ಟ್ ಆದೇಶ ಪಾಲಿಸಿದ್ರೆ ಮುಗಿದೋಗುತ್ತೆ, ಫುಲ್ ಸ್ಟಾಪ್.
வாங்கி இருந்து நிறுத்துக்கிற வாங்கினா காசு மிச்சம் வாங்கணும். நிச்சயம் கேடிக்கு வந்து காசு கட்டணும்.
ಒಂದು ಕಟ್ಟುನಿಟ್ಟಾದ ಆದೇಶ ಇದು ಯಾರು ಮಾಡಬೇಕು?
கேடிக்கு வந்து ஒரு இருபதாயிரம் ரூபாய் ஆகும் முனிசிபாலிட்டிலேருந்து.
ರೆವಿನ್ಯೂ ಡಿಪಾರ್ಟ್ಮೆಂಟ್, ತಾಲೂಕು ಆಡಳಿತ ಮಾಡಬೇಕು ಮತ್ತು ಪೊಲೀಸ್ ಇಲಾಖೆ ಇಬ್ರು ಬಂದ್ಬಿಟ್ಟು ಇದು ಇಷ್ಟನಪ್ಪ, ಇದು ಇಲ್ಲಿಗೆ ಇಲ್ಲಿ ಅಂದ್ರೆ ಎಲ್ಲರೂ ಕಟ್ಟುನಿಟ್ಟಾಗಿರ್ತಾರೆ.
பில்லு நான் சொல்றது முனிசிபாலிட்டிக்கு வந்து ஒரு முப்பத்தஞ்சாயிரம் ரூபாய் கட்டணும். எவ்வளோ ஆகுது?
ಕಟ್ಟುನಿಟ್ಟಾದ ಆದೇಶ ಈ ಕಾನೂನು, ಈ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡೋರು ಅವರಿಬ್ರೆ, ಅವರೇ ಮಾಡಬೇಕು.
ஐம்பத்தஞ்சு அறுபது ரூபாய் டோட்டலா. நான் ஒரு அஞ்சாயிரம் ரூபாய் கம்மியாக சொல்லிக்கிறேன் காட்சி.
ಅವ್ರು ಹೇಳ್ಬೇಕು ಈ ತರ ಆರ್ಡರ್ ಆಗಿದೆ, ಈ ತರ ಇದು ಮಾಡಿದರೆ ಇದನ್ನು ಕ್ಲಿಯರ್ ಮಾಡ್ತೀವಿ.
ஐம்பத்தஞ்சு ரூபாய் அறுபது ரூபாய் ஆகும்.
ಇವಾಗ ನಿಮ್ದು ಇವಾಗ ತಾಲೂಕು ಅಡ್ಮಿನಿಸ್ಟ್ರೇಷನ್ ಬಂತ, ಅವಾಗ ನೀವು ತಾಲೂಕು ಅಡ್ಮಿನಿಸ್ಟ್ರೇಷನ್ ಏನ್ ಮಾಡುತ್ತೋ ಅವ್ರದ್ದು ಅದು.
ஏன்னா வந்து அதை வந்து பில்லிங் எல்லாம் ஆன்லைன் பில்லிங் எப்பவுமே வந்து லஞ்சம் இல்லை.
ಅವಾಗ ಕೂಡ ಯಾರಿಗೂ ವೈಯಕ್ತಿಕವಾಗಿ ಯಾರ್ದು ಆಸ್ತಿ ಅಲ್ಲ,
ஆன்லைன் பில்லிங் ஏய் ஆமாடா, அஞ்சாயிரம் ரூபாய் இங்கே டிஃப்ரெண்ட் ஜாஸ்தியாகும் கம்மியாகும்.
ಸಾರ್ವಜನಿಕರ ಆಸ್ತಿ ಅಲ್ಲ, ಸರ್ಕಾರದ ಆಸ್ತಿ ಅದು.
ஏன்னா கேடியில் வந்து ஃபீஸ் அன்றைக்கே காமிச்சிடும்.
ಸೊ ಒಟ್ಟಾರೆ ನೀವ್ ಏನ್ ಹೇಳಕ್ ಬಯಸ್ತೀರಾ ಈ ಪ್ರಕರಣದ ಬಗ್ಗೆ?
ನಾನು ಒಟ್ಟಾರೆ ಎಲ್ಲರೂ ಆರಾಮಾಗಿರಿ, ನ್ಯಾಯಾಲಯ ಹೆಂಗೆ ಹೇಳುತ್ತೆ ಅದ್ರ ಪ್ರಕಾರ ಹೋಗೋಣ.
வீடு வச்சிருப்பாங்க, அசிஸ்டன்ட் டைரக்டர் காசு கொடுக்கணும், இன்ஜினியர் காசு கொடுக்கணும், ஏஜென்ட் காசு கொடுக்கணும்.
ಇವಾಗ ನ್ಯಾಯಾಲಯ ಆದೇಶ ಕೊಟ್ಟಿದೆ, ಅದನ್ನು ಪಾಲಿಸಿ.
அதை முடிச்சுட்டு என்ன பண்ணுறோம்?
ನೆಕ್ಸ್ಟ್ ಅಪಿಲೆಂಟ್ ಹೋಗಿದ್ದೀರಾ, ಅದ್ರೇನಾದ್ರೂ ಅಪೀಲ್ ಆದ್ರೆ ಆ ಥರ ನೀವು ಹೋಗಿ.
பிளான் பண்ணுறதுக்கு வந்து ஏழாயிரம் ரூபாய் பிளான், ஆன்லைன் பிளான் தனியா
ನ್ಯಾಯಾಲಯ ಯಾವ ಥರ ಡೈರೆಕ್ಷನ್ ಕೊಡುತ್ತೆ ಆ ಥರ ಹೋಗ್ತಾ ಇದೆ. ಯಾರು ಇದರಲ್ಲಿ ಏನು ನ್ಯಾಯಾಲಯಕ್ಕಿಂತ ಯಾರೂ ದೊಡ್ಡವರಲ್ಲ.
யார் பண்றது?
ನಾವು ಈ ಈ ದೇಶದಲ್ಲಿರೋ ಪ್ರತಿಯೊಂದು ಪ್ರಜೆನೂ ನ್ಯಾಯಾಲಯಕ್ಕಿಂತ ಎಲ್ಲರೂ ಸಣ್ಣವರು, ಇನ್ಕ್ಲೂಡಿಂಗ್ ಪ್ರಧಾನಮಂತ್ರಿಯಿಂದ ಹಿಡಿದು ನಾವು ಸಾಮಾನ್ಯ ವ್ಯಕ್ತಿ ತನಕ ಯಾವಾಗಲೂ ಸಹಕಾರ ಕೊಟ್ಟಿಲ್ಲ.
எது சதீஷ் பண்ணிட்டு பெஸ்ட்டு. ஏய் யாரு ரெக்லேட் தெரிஞ்சுக்கோ.
ನಾನು ಹೇಳ್ತಾ ಇದ್ದೀನಿ, ನಾನು ಹಿಂದಿನ ಯಾವಾಗಲೂ ಸಹಕಾರ ಕೊಟ್ಟಿಲ್ಲ.
இது வந்து ரஃப் பிளான் போட்டிருப்பான் அவனுக்கு.
ಯಾವಾಗಾದ್ರೂ ಸಲಹೆ ಕೇಳಿರ್ಬೋದು, ಈ ಥರ ಇದು ಈ ಥರ ಯಾರಾದರೂ ಲಾಯರ್ ಗೊತ್ತಂದರೆ ಲಾಯರ್ ಹೆಸರು ಹೇಳ್ತೀವಿ, ಏನಾದರೂ ಆ ಥರ ಸಹಾಯ ಮಾಡಿರ್ತೀವಿ.
இது வந்து ஆன்லைன் பிளான் வந்து அவனுக்கு ரெக்லேட் வெட்டுக்கிறான் மூணு பேர் இந்த மூணு பேருக்கு வேற யாரும் போட வேண்டியது.
ನಾನು ಯಾವತ್ತೂ ಬಂದು ಡೈರೆಕ್ಟಾಗಿ ಅವ್ರಿಗೆ ನೀನು ಹಿಂಗೆ ಮಾಡು ಹಂಗೆ ಮಾಡು ಅಂತ ನಾನು ಯಾವತ್ತೂ, ನನಗೆ ಅಷ್ಟು ಟೈಮು ಇಲ್ಲ.
அவன் எந்த பிளான் போட்டிருக்கான் அவனுக்கு ஆன்லைன்?
ನನಗೊಂದು ನಾನು ಕೂತ್ಕೊಂಡು ಇದು ಹಿಂಗೆ ಮಾಡು ಅದು ಹಂಗೆ ಮಾಡು ಅಂತ ಹೇಳೋ ಅಷ್ಟು ಟೈಮು ನನಗಿಲ್ಲ, ನನಗೆ ಆ ಗೋಜು ಇಲ್ಲ.
ஒரு நிமிஷம் இந்த போட்டோ எடுத்து அனுப்புறாங்க, ரெஃபரன்ஸ்
ಮುಂದಕ್ಕೆ ಮಾಡ್ತೀರಾ ಅಂತ.
ಇಲ್ಲ, ಹೌದು, ನಾನು ಹೇಳ್ತಾ ಇದ್ದೀನಲ್ಲ, ನ್ಯಾಯಾಲಯದಲ್ಲಿರೋದನ್ನ ನೀನು ನಾನು ಏನು ಸಮಯ ಮಾಡ್ತೀವಿ, ನ್ಯಾಯಾಲಯ ಏನು ಹೇಳುತ್ತೆ ಅದನ್ನು ಪಾಲನೆ ಮಾಡಬೇಕಷ್ಟೇ.
மேலே தானே இருக்கு பாடுறேன்.
ನಾನು ನೀವು ಏನು ಮಾಡೋದಕ್ಕಾಗಲ್ಲ, ನ್ಯಾಯಾಲಯದಲ್ಲಿರೋದನ್ನು ಪಾಲನೆ ಮಾಡಬೇಕು.
ஏன்னா ஆன்லைன் பிளானு இது எப்படி இருக்குதுன்னு பார்க்கலாம். அது அவன் போட்டுருந்தா இது வேற என்ன இன்ஜினியர்
ನಾನಾಗ್ಲಿ ನೀವಾಗ್ಲಿ ಇನ್ನೊಬ್ಬರಾಗ್ಲಿ ಯಾರಾದ್ರೂ ಸಾರ್ವಜನಿಕರಾಗ್ಲಿ ಹನುಮಂತಪ್ಪ ಆಗ್ಲಿ ಅವ್ರ ಹಿಂಬಾಲಕರಾಗ್ಲಿ ಆ ಊರವರಾಗ್ಲಿ ಇನ್ನೊಂದು ಊರವರಾಗ್ಲಿ ಎಲ್ಲರಾದ್ರೂ ಎಲ್ಲರೂ ಆಗ್ಲಿ, ಈ ದೇಶದಲ್ಲಿರೋ ಪ್ರಜೆಗಳೆಲ್ಲ ನ್ಯಾಯಾಲಯ ಏನು ಹೇಳುತ್ತೆ ಅದನ್ನು ಪಾಲನೆ ಮಾಡಬೇಕಷ್ಟೇ.
அது வேற, அது வேற, இது வேற. அது அது எஸ்டிமேட் பிளான். இது.